ನಾನು ಯಾರು? ಈ ಪೃಥ್ವಿಯಲ್ಲೇ ಪರಮ ಪುರುಷರ ಪ್ರಾಣ ಪತನಗೈಯುವ ಪ್ರಳಯ ಪರಾಕ್ರಮಿ ನರಾಂತಕ ನರನಾಗ. ನಾನು ಇಡುವ ಹೆಜ್ಜೆ ಸಪ್ಪಳಕ್ಕೆ ಈ ಊರಿನ ಜನ ನನ್ನ ಕಾಲಡಿ ಇಡುವರು. ಆ ಸರ್ಪಕ್ಕೆ ಹಲ್ಲಿನಲ್ಲಿ ವಿಷ ತುಂಬಿಕೊಂಡಿದ್ದರೆ ಈ ನರನಾಗನಿಗೆ ಪ್ರತಿ ರೋಮ ರೋಮದಲ್ಲಿ ವಿಷ ತುಂಬಿಕೊಂಡಿದೆ.
Get, get, get low when the whistle go.
ಹಾವಿಗೆ ಹನ್ನೆರಡು ವರ್ಷ ಸೇಡಿದ್ದರೆ ಈ ನರಹಂತ ನರನಾಗನಿಗೆ ಯುಗ ಯುಗದಲ್ಲಿ ಸೇಡು. ಹೆಣ್ಣು ತಲೆ ಮೇಲಿನ ಮಾಸಾರದ ಹಸುಗೂಸು ಹೇಮಂತನ ತಮ್ಮ ರಾಜೇಂದ್ರ ನನ್ನ ಎದೆಗೆ ಎದೆಗೊಟ್ಟು ಸಿಕ್ಕಂತೆ ಹಾರಾಡುತ್ತಿರೋನಲ್ಲ.
ಹೌಲ ಹೌಲ.
ಲೇ ರಾಜೇಂದ್ರ, ನಿನಗೊಂದು ಗತಿ ಕಾಣಿಸುತ್ತಿದ್ದರೆ ನನ್ನ ಹೆಸರು ನರ ರೂಪದ ನರನಾಗನೇ ಅಲ್ಲ. ತಲಾಟೆ, ಲೇ ತಲಾಟೆ,
ಹೇಳ್- ಹೇಳ್ರಿ ಸಾವ್ಕಾರ. ಅಲ್ಲಲ್ಲ ಸಾವ್ಕಾರ ಅಂದ್ಯ.
ಲೇ ಮಗನ ತಲಾಟೆ, ಏನಂದೆ?
ಶುರು ಆತ್ ನೋಡ್ರಿ ಅವನು ನಿಮ್ ಮಗನ್ ಗಲಾಟಿ. ಏನೋ ಅಂದಿಲ್ರಿ ಅಪ್ಪ.
ಲೇ ಮಗನ ತಲಾಟೆ, ಆ ಭಾಗ್ಯಶ್ರೀ ಕಡೆಯಿಂದ ಬರಬೇಕಾದ ಬಡ್ಡಿ ವಸೂಲಿ ಮಾಡಿಕೊಂಡು ಬಂದಿರುವ ಯಾ ಮಗನೇ,
ಅದು ಅದು ಬಂದೈತ್ರಿ ಅಪ್ಪ.
ಇನ್ನು ಆ ಭಾರ್ಗವಿದು.
ಸಾವುಕಾರ ಹೆಂಗಸ್ ಕಡೆ ಬರ್ಬೇಕಾದ ಬಾಕಿ ಹಣ ಬಂದೈತ್ರಿ. ಆ ಆದ್ರ ಹೇಮಂತಂದ ಮಾತ್ರ ಕಟ್ಬೇಕಾಗೈತ್ರಿ ದನ್ಯಾರ.
ಏನಂದಲೇ ಬಡ ಬಿಕಾರಿ ನನ್ನ ಮಗ?
ದನ್ಯಾರ ಆ ಹೇಮಂತ ಏನು ಅಂದಿಲ್ರಿ. ಅವ್ರ ತಮ್ಮ ರಾಜೇಂದ್ರ ಬಾಳ ಬಾಳ ಬಾಯಿಗೆ ಬಂದಂಗ ಮಾತಾಡಣನ್ರಿ. ಲೇ ಮಳ್ಳ ಸುಳ ಮಗನ, ಲೇ ಬಿಕ್ರಾಸಿ ಸುಳ ಮಗನ, ಲೇ ಬೇಬೇರ್ಸಿ ನನ್ನ ಮಗನ, ಲೇ ಮಂಗ್ಯ ನನ್ನ ಮಗನ,
ಲೇ ಮಗನ ತಲಾಟೆ,
ಹಿಂಗ ಬೇದಿನ್ರಿ ಆ ಮಗ ರಾಜೇಂದ್ರ. ಈ ವರ್ಷ ನಮಗ ಹಣ ಕೊಡೋದಾಗಲ್ಲ, ಏನ್ ಮಾಡ್ಕೊಂತಿ ಮಾಡ್ಕೊ ಅಂತ ಬಾಯಿಗೆ ಬಂದಂಗ ಬೇದಿನ್ರಿ ದನ್ಯಾರ.
ಲೇ ರಾಜೇಂದ್ರ, ಏನು ಸೊತ್ತು ಹತ್ತು ಹಳ್ಳಿಗೆ ಆಗರ್ಭ ಶ್ರೀಮಂತನಾದ ಈ ನರ ಹಂತಕ ನರ ನಾಗನಿಗೆ ಬಾಯಿಗ ಬಂದಂಗ ಬಗಳದನೆ ಆ ಬಡ ಬಾಯಿ.
ಮಾತನಾಡುತ್ತೇನೆ ಸಾವುಕಾರ, ಮಾತನಾಡುತ್ತೇನೆ. ನಿನಗಷ್ಟೇ ಯಾಕೆ, ನಿಮ್ಮಪ್ಪನಿಗೂ ಮಾತನಾಡುತ್ತೇನೆ.
ಲೇ ರಾಜೇಂದ್ರ, ನನ್ನ ಅರಮನೆಗೆ ಬಂದು ನನಗೆ ಲೇ ಎಂದು ಮಾತನಾಡುವೆ ಆ ಮಗನೇ?
ಏ ಸಾವುಕಾರ, ಬಡವರಿಗೆ ಯಾರೇ ಅನ್ಯಾಯ ಮಾಡಿದ್ರು ನಾನು ಹೀಗೆ ಮಾತನಾಡುವುದು.
ಲೇ ರಾಜೇಂದ್ರ,
ಬರೀ ರಾಜೇಂದ್ರ ಅಷ್ಟೇ ಅಲ್ಲ ಸಾವುಕಾರ, ಸುತ್ತ ಹಳ್ಳಿಗೆ ಸರದಾರನೆಂದು ಬಿರುದು ಪಡೆದ ವೀರ ರಾಜೇಂದ್ರ.
ಲೇ ರಾಜೇಂದ್ರ, ನಿನ್ನೆ ನಮ್ಮ ತಲಾಟಿ ಸಾಲದನ ಕೇಳಿದ್ರೆ ಮಗನೇ ಸೊಕ್ಕಿನಿಂದ ಸಿಕ್ಕಂತೆ ಮಾತನಾಡಿದೆ ಅಂತೆ.
ನೋಡಿ ನೋಡಿ ಸಾವುಕಾರ, ಸಾಲ ಕೇಳಿದ್ರೆ ಸರಿ, ಈ ವರ್ಷ ಮಳೆ ಇಲ್ಲದ ಬೆಳೆ ಬಂದಿಲ್ಲ, ಬರುವ ವರ್ಷ ಕೊಡ್ತೇನೆ ಎಂದು ಹೇಳಿದರೆ ಇಲ್ಲ, ಕೊಟ್ಟರೆ ಈಗೆಲ್ಲ ಕೊಡಿ, ಇಲ್ಲದಿದ್ದರೆ ನಿಮ್ಮ ಆಸ್ತಿ ಬರೆದು ಕೊಡಿ ಎಂದು ಕೇಳಿದ ಈ ನಿಮ್ಮ ತಲಾಟಿ ನಾಯಿ.
ಲೇ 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 ತಮ್ಮ ರಾಜೇಂದ್ರ, ಹಣ ಬೇಕಾದಾಗ ಮಳ್ಳನಂಗ ಬಂದು ಮೆತ್ತಗ ಮಾತಾಡಿ ಕಟ ಕಟ ನೋಟ್ ಇಸ್ಕೊಂಡು ಹಾಕಿರಿ. ಈಗ ನಮ್ಮ ಹಣ ನಮ್ಗೆ ಕೊಡಿರಪ್ಪ ಅಂದ್ರೆ ಎಷ್ಟು ಸಿಟ್ಟು ಬರ್ತದ ನೋಡ್ರಿ ಬಡ ಬಿಕಾರಿಗಳಿಗೆ.
ಲೇ ಲೇ ತಲಾಟಿ, ಇನ್ನೊಂದು ಸಾರಿ ತಲ ಬಡವ ಎಂದು ಬಗಳಿದರೆ ನಿನ್ನ ಬಾಯಲ್ಲಿರೋ ಹತ್ತುಗಳನ್ನು ಬೆಚ್ಚಿ ಬಿಡುವೆ ಮಗನ, ಬಲು ಎಚ್ಚರ.
ನೋ ನೋ ನೋಡ್ರಿ ಜನರ, ನಿಮ್ಮಂದ ಹುಲಿ ಹಾರಾಡ್ದಂಗ ಹಾರಾಡಕತ್ತಾನ. ಅವತ್ತ ಇವ್ರ ಮನೆಗೆ ನಾವು ಹೋದಾಗ ಇವ ಮಾತಾಡ್ ಕಡ್ತಕ್ಕ ಒಂದಾಕ ದೋತರಗ ಮಾಡ್ಕೊಂಡ್ರಿ ಜನರನ.
ಲೇ ರಾಜೇಂದ್ರ, ಒಂದೊತ್ತಿನ ಗಂಜಿಗೆ ಗತಿ ಇಲ್ಲದ ತಿರುಬೋಕಿಗಳು ನೀವು.
ಇನ್ನು ನಾವು ಹತ್ತಾರು ಹಳ್ಳಿಗೆ ಅನ್ನ ಹಾಕುವ ಹಣವಂತವರು ನಾವು. ಅಂತದರಲ್ಲಿ ಈ ನರಹಂತಕ ನರನಾಗನಿಗೆ ಮಗನೇ ಉದ್ದಟ್ಟತನಿಂದ ಹುಚ್ಚರಿಸಿದೆ ಆ ಕೊನೆ. ಸುಮ್ಮನೆ ಹಣ ಕೊಟ್ಟರೆ ಸರಿ, ಎಲ್ಲವಾದರೆ
ಇಲ್ಲವಾದರೆ ಏನು ಮಾಡ್ತಲೇ ಸಾವುಕಾರ?
ಲೇ ರಾಜೇಂದ್ರ, ನನ್ನ ಮನೆಗೆ ಬಂದು ನನಗೇ ಲೇ ಎಂದು ಮಾತನಾಡುವೆಯ ಮಗನೇ?
ಲೇ ನರನಾಗ, ಇನ್ನೊಂದು ಸಾರಿ ಮಗನೇ ಎಂದು ಮಾತನಾಡಿದರೆ ಈ ನನ್ನ ಸನಾತನ ಕೊಡಲಿಯಿಂದ ಮರಣ ಮೃದಂಗ ಬಾರಿಸಿ ಬಿಡುವೇನು ಈ ರಾಜಾದಿ ರಾಜೇಂದ್ರ.
ಮರಣ ಮೃದಂಗ. ಲೇ ರಾಜೇಂದ್ರ, ಮೃತ್ಯುವನ್ನ ಗೆದ್ದು ಬಂದ ಮೃತ್ಯುಂಜಯ ಲೇ ನರನಾಗ, ಈ ನನ್ನ ಏಳು ಬಾರಿನ ಬಂದಕ್ಕೆ ಬಲಿಯಾಗಿ ಬೀಳೋದು ನನ್ನ ದೈತ್ಯ ದೇಹ.
ತಾಡ್ರಿ ತಾಡ್ರಿ ಗಣ್ಯರ, ಆವೇಶದಲ್ಲಿ ಆಘಾತ ಮಾಡಿ ಅಪಾಯಕ್ಕ ಅಣಿ ಆಗೋದು ಬ್ಯಾಡ್ರಿ. ಮೊದಲು ಎದಕ್ ಬಂದ ಅನ್ನೋದು ವಿಚಾರ ಮಾಡೋಣ.
ತಲಾಟೆ, ಹಾಗಾದರೆ ನೀನೇ ಕೇಳಿ ನೋಡು.
ತ ತ ತ ತ ತ ತ ತ ತಮ್ಮ ರಾಜೇಂದ್ರ, ಈ ಅರಮನೆಗೆ ಆಗಮಿಸುವ ಅವಶ್ಯಕತೆ ಏನಿತ್ತಪ್ಪ ತಮ್ಮ?
ನೋಡಿ ತಲಾಟೆಯವರೇ, ನಾಳೆ ನಡೆಯುವ ಪಂಚಾಯತ್ ತೀರ್ಮಾನದಲ್ಲಿ ಬಡಪಾಯಿಯಾದ ಸಾವಿತ್ರಮ್ಮನ ಆಸ್ತಿ ಪತ್ರವನ್ನು ಒಳಗೆ ತಲುಪಿಸಿ ಎಂದು ತಿಳಿಸಲು ಬಂದಿದ್ದೇನೆ. ನಾನಿನ್ನು ಬರ್ತೇನೆ, ನೆನಪಿರಲಿ ತಲಾಟೆ.
ತಲಾಟೆ, ನನ್ನ ಹೃದಯದಲ್ಲಿ ಹೊತ್ತಿ ಉರಿಯುತ್ತಿದೆ ಅಗ್ನಿ ಪರ್ವತ. ಆಸ್ತಿ ಪತ್ರ ತಲುಪಿಸಿದರೆ ಅದು ನನಗೆ ಸುತ್ತ ಅವಮಾನ. ಲೇ ರಾಜೇಂದ್ರ, ಇಷ್ಟೆಲ್ಲ ಕಷ್ಟಪಟ್ಟ ಮಾಡಿದ ಕೆಲಸ ನಿಷ್ಫಲದಂತೆ ಮಾಡಿದಿಲ್ಲ, ನಾನಿತ್ತು ಸತ್ತಂತೆ. ಲೇ ರಾಜೇಂದ್ರ, ಎಂದಲ್ಲ ನಾಳೆ ಮಾಡುವೆ ನಿನ್ನ ಕೊಲೆ. ಅಂದಾಗಲೇ ನನ್ನ ಅಂತರಾಳಕ್ಕೆ ಒಂದು ನೆಲೆ ಎಲ್ಲರಿಗೆ ಗೊತ್ತಾಗುತ್ತದೆ ಈ ನರಹಂತಕ ನರನಾಗನ ಕಿರಾತನ ಕಲೆ. ತಲಾಟೆ, ಹಾಕು ಇದಕ್ಕೊಂದು ಮಾಸ್ಟರ್ ಪ್ಲಾನ್.
ತೋ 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 ಯಪ್ಪ ದಣ್ಯಾರ, ಇಷ್ಟು ಮಂದ್ಯಾಗ ಬಿಚ್ಚಿ ಹೇಳೋದಲ್ರಿ, ಒಳಗ್ ಬರ್ರಿ, ಅಲ್ಲೇ ತಿಳಿಸಿ ಹೇಳ್ತೀನಿ.
ಹಾಗಾದರೆ ನಡೆ ತಲಾಟೆ.
ನಡ್ರಿ ನಡ್ರಿ, ನಾ ಬರ್ತೀನಿ ನಡ್ರಿ.
ಸತ್ಯಮೇವ ಜಯತೆ. ಸತ್ಯಮೇವ ಜಯತೆ ಅಲ್ಲ, ಅದು ಸತ್ತ ಮೇಲೆ ಜಯಂತಿ. ಸತ್ಯ ಸತ್ತು ಹೋಗಿದೆ ಈ ಜಗತ್ತಿನಲ್ಲಿ. ನಾವು ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ನಿತ್ಯ ಎತ್ತಿ ಹಿಡಿದರೆ ತಮ್ಮಂತವರ ಕತ್ತಿಗೆ ಬರುತ್ತೆ ಬೃಹತ್ ಆಪತ್ತು. ಅದಕ್ಕೋಸ್ಕರ ಹಾದಿಯಲ್ಲಿ ತಲೆ ತಲ್ವಾರವನ್ನು ಹಿಡಿದು ತಲೆ ಎತ್ತಿ ಈ ಜಗತ್ತಿನಲ್ಲಿ ಭೂಲೋಕದ ದೊರೆಯಾಗಿ ನಿಂತಿದ್ದೇನೆ. ಮೋಸದ ಜಾಲವನ್ನು ಬೀಸಿ ಪರಪುರುಷರ ಆಸ್ತಿಯನ್ನು ವಶಪಡಿಸಿಕೊಂಡು ಸುಸಂಸ್ಕೃತ ವೇಷ ಧರಿಸಿ ನಾನೇ ಪುಣ್ಯ ಪುರುಷನೆಂದು ಮೆರೆಯುತ್ತಿರುವ ನಿಮ್ಮಂತ ಮಾನುಷ ವ್ಯಕ್ತಿಗಳನ್ನು ಈ ಅಸ್ತ್ರದಿಂದ ಕತ್ತರಿಸಿ ಹಾಕುವುದೇ ಈ ಗಂಡದೆಯ ಗರುಡನ ಮೂಲ ಉದ್ದೇಶ. ಹಲೋ, ಗರುಡ ಸ್ಪೀಕಿಂಗ್. ಹೇಳಿ, ಏನಾಗಬೇಕು ಇತ್ತು? ಹೇಳು ಭಗವಾನ್.
ನಾಳೆ ಬಾಂಬೆ ಗ್ರೀನ್ ಹೋಟೆಲ್ನಲ್ಲಿ ಜಯರಾಜ್ ಅವನ ಉಸಿರು ನಿಲ್ಲಿಸು, ಇಲ್ಲದೆ ಸ್ಥಳಕ್ಕೆ ಪಾರ್ಸಲ್ ಮಾಡಬೇಕು. ಓಕೆನಾ?
Okay, all right.
ಜಯರಾಜ್, ಲೇ ಜಯರಾಜ್, ನೀನು ಅತಳ ವಿತಳ ಪಾತಾಳದಲ್ಲಿ ಅಡಗಿದ್ದರೂ ಸರಿ, ನಾಳೆ ಸೂರ್ಯೋದಯದಿಂದ ಹಿಡಿದು ಸೂರ್ಯಾಸ್ತದೊಳಗಡೆ ನಿನ್ನ ಕತ್ತು ಕತ್ತರಿಸಿ ಈ ನನ್ನ ಕತ್ತಿಗೆ ರಕ್ತಾಭಿಷೇಕ ಮಾಡದಿದ್ದರೆ ನನ್ನ ಹೆಸರು ಗಂಡದೆಯ ಗರುಡನೇ ಅಲ್ಲ. ಈ ಗರುಡ ಬರಬೇಕಾದರೆ ಬರಿಗೈಯಲ್ಲಿ ಬರುವನು, ಹೋಗಬೇಕಾದರೆ ನಿಮ್ಮಂತ ಬಂಡರ ಬುರುಡೆಯನ್ನು ಒಯ್ಯುತ್ತಾನೆ. That is ಬೇರುಂಡ ಗಂಡ ಬೇರುಂಡ ಈ ಗರುಡ.